Hey everyone, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಕನ್ನಡ ಅಲ್ಲಿ ಇವಾಗ ರಿಲೀಸ್ ಆಗ್ತಿರುವಂಥ ಅಯ್ಯನ ಮನೆ ಅನ್ನುವಂಥ web series ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಕಂಪ್ಲೀಟ್ ಇನ್ಫಾರ್ಮೇಷನ್ ಆ ಒಂದು ವೆಬ್ ಸೀರೀಸ್ದು ಇವತ್ತು ನಾವು ಮಾತಾಡೋಣ. ಸೊ ತಡ ಮಾಡಲಿಲ್ಲಂಗೆ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಫಸ್ಟು ಅಯ್ಯನ ಮನೆ ಈ ಒಂದು web series ಏನಿದೆ ಇವಾಗ ಇದರ ಡೈರೆಕ್ಷನ್ನು ಅಥವಾ ರೈಟಿಂಗ್ ಪಾರ್ಟ್ ಹೇಗೆ ಶುರುವಾಯಿತು ಇದರ ಕತೆ ಅನ್ನೋದನ್ನ ನೋಡೋಣ. ಸೊ ಡೈರೆಕ್ಟರ್ ಕಮ್ ಆ್ಯಕ್ಟರ್ ನಮ್ಮ ಕನ್ನಡ ಕಿರುತೆರೆಯಲ್ಲಿ ಇರುವಂತಹ ರಮೇಶ್ ಇಂದಿರಾ ಅವರಿಗೆ ಫಸ್ಟು ZEE5 ಅವರು, ಅಂದರೆ ಜೀ ಕನ್ನಡ ಹೋಲ್ ತಂಡದಿಂದ ಅವರಿಗೆ ಒಂದು ಆಪರ್ಚುನಿಟಿ ಸಿಗುತ್ತೆ, ಅವ್ರಿಗೊಂದು ರೆಸ್ಪಾನ್ಸಿಬಿಲಿಟಿ ಕೊಡ್ತಾರೆ. ಸೊ ಅವ್ರೇನು ಅಂದರೆ ಒಂದು ಏನಾದರೂ ಕಥೆನ ಬರೆದು ಕೊಡಬೇಕು, ವಿತ್ ಸ್ಕ್ರೀನ್ ಪ್ಲೇ ಅವರು ಮಾಡಿಕೊಡ್ತಾರೆ. ಸೊ ಕಥೆನ ಬರಿಬೇಕು, ಅದಕ್ಕೆ ಒಂದಿಷ್ಟು ರೆಸ್ಟ್ರಿಕ್ಷನ್ಸ್ ಕೂಡ ಅವರು ಇಟ್ಟಿರ್ತಾರೆ. ಸೊ ಹಾಗೆ ಕೊಟ್ಟಿಲ್ಲ. ಸೊ ರೆಸ್ಟ್ರಿಕ್ಷನ್ಸ್ ಏನು ಅಂದರೆ, ಮೊದಲನೇದು ZEE5ನ ಮೊಟ್ಟ ಮೊದಲ ಕನ್ನಡ web series ಆಗಿರುತ್ತೆ. ಸೊ ಒರಿಜಿನಲ್ web series ಅಂದರೆ ಕೆಲವೊಂದಿಷ್ಟು ಡಬ್ಬಿಂಗ್ ಮಾಡಿ ಬಂದಿರುತ್ತೆ, ರೀಮೇಕ್ ಮಾಡಿರ್ತಾರೆ. ಸೊ ಆ ಥರ ಯಾವುದೂ ಅಲ್ದಂಗೆ ಒರಿಜಿನಲ್ ಆಗಿ ಬರ್ತಿರುವಂಥ ಮೊದಲನೇ web series ಇದು. ಸೊ ಈ ಒಂದು ವೆಬ್ ಸೀರೀಸ್ಗೆ ಏನೆಲ್ಲ ರೆಸ್ಟ್ರಿಕ್ಷನ್ಸ್ ಅವ್ರು ಕೊಟ್ಟಿದ್ದಾರೆ ಅಂತಂದರೆ, ಮೊದಲನೇದು ಕಂಪ್ಲೀಟಾಗಿ ಕಂಟೆಂಟ್ ಮೇಲೆ ಇವ್ರು ಜಾಸ್ತಿ ವರ್ಕ್ ಮಾಡಬೇಕು ಅಂತ. ಸೊ ಏನೆಲ್ಲ ಇವಾಗ ಫ್ಯಾಮಿಲಿ ಡ್ರಾಮಾಸ್ ಎಲ್ಲ ಇರುತ್ತೆ, ಸೊ ಆ ಥರದ್ದು ಕಂಟೆಂಟ್ ಮೇಲೆ, ಲ್ಯಾಂಗ್ವೇಜ್ ಮೇಲೆ, ಯಾಕಂದರೆ ಇದು ಮೊದಲನೇ ಕನ್ನಡ web series ಆಗೋದ್ರಿಂದ ಸೊ ಲ್ಯಾಂಗ್ವೇಜ್ ಮೇಲೆ ಕೂಡ ಅಷ್ಟೇ ತುಂಬಾ ವರ್ಕ್ ಮಾಡಬೇಕು. ಲಿಮಿಟೆಡ್ ಆಗಿ ಒಂದು ಸ್ವಲ್ಪ ಬಜೆಟ್ ಇರುತ್ತೆ ಅಂತ. ಸೊ ಸಿನ್ಸ್ ಅದು ಮೊದಲನೇದೇ ಆಗಿರೋದ್ರಿಂದ ಸೊ ಬಜೆಟ್ ಕೂಡ ಅಷ್ಟೇ ಅವ್ರು ಒಂದೇ ಸತಿ ಜಾಸ್ತಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಲಿಮಿಟೆಡ್ ಬಜೆಟ್ ಕೂಡ ಸಿಕ್ಕಿರುತ್ತೆ ಅವ್ರಿಗೆ. ಸೊ ಎರಡನೇದೇನು ಅಂತ ಅಂದರೆ, ಈ ಒಂದು ವೆಬ್ ಸೀರೀಸ್ನಿಂದ ಪ್ಯೂರ್ ಆಗಿ ಕನ್ನಡ ಡ್ರಾಮಾಸ್, ನಮ್ಮ ಇಂಡಿಯನ್ ಡ್ರಾಮಾಸ್ ಹೇಗೆ ಬರುತ್ತೆ, ಸೊ ಆ ಥರ ಪ್ಯೂರಾಗಿ ಫ್ಯಾಮಿಲಿ ಡ್ರಾಮಾಸ್ನ ಇಟ್ಕೊಂಡು ಮಾಡಬಾರ್ದು.
ಅವರು.
ಒಂದು ಸ್ವಲ್ಪ ಥ್ರಿಲ್ಲರ್ ಇರಬೇಕು. ಯಾಕೆ ಅಂತಂದರೆ ಜನರಿಗೆ ಇವಾಗ ಥ್ರಿಲ್ಲಿಂಗ್ ಮೂವೀಸ್ ಆಗಲಿ ಅಥವಾ ಥ್ರಿಲ್ಲಿಂಗ್ ಸ್ಟೋರೀಸ್ನ ಕೇಳೋದಕ್ಕೆ ಜಾಸ್ತಿ ಇಷ್ಟ ಆಗುತ್ತೆ ಡ್ರಾಮಾಸ್ನ ನೋಡೋದಕ್ಕಿಂತ. ಸೊ ಇವಾಗ ನಾವು ರೆಗ್ಯುಲರ್ ಆಗಿ ಸೀರಿಯಲ್ಸ್ ಎಲ್ಲ ನೋಡ್ತಾನೆ ಇರ್ತೀವಿ. ಸೊ ಮತ್ತು ಅದೇ ಥರ ಪ್ಯಾಟ್ರನಲ್ಲಿ ಹೋದರೆ ಇದು ಚೆನ್ನಾಗಿರೋದಿಲ್ಲ. ಸೊ ಇದು ಥ್ರಿಲ್ಲಿಂಗ್ ಆಗಿ ಇರಬೇಕು ಅನ್ನೋದು ಕೂಡ ಅವರ ಒಂದು ಬೇಡಿಕೆ ಆಗಿತ್ತು ಫಸ್ಟು. ಸೊ ಅದಾದಮೇಲೆ ರಮೇಶ್ ಅವರು ಒಂದು ವಾರ ಟೈಮ್ ತೊಗೊತಾರಂತೆ ಈ ಒಂದು ಕಥೆನೆಲ್ಲ ಬರೆಯೋದಕ್ಕೆ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ, ಸ್ಟಾರ್ಟಿಂಗಲ್ಲೇ ಇಡೀ ಕಥೆನ ಕುತ್ಕೊಂಡು ಬರೆದು ಅದ್ರ ಮೇಲೆ ಜಾಸ್ತಿ ಡೀಪಾಗಿ ಹೋಗೋದಕ್ಕಿಂತ ಮುಂಚೆ ನಾವು ಸ್ಟಾರ್ಟಿಂಗ್ ಹೇಗೆ ಹೋಗ್ತೀವಿ, ಮೊದಲನೇ ಎಪಿಸೋಡ್, ಎರಡನೇ ಎಪಿಸೋಡ್ ಅಂತ. ಸೊ ಆ ಥರ ಮೊದಲನೇ ಎಪಿಸೋಡಲ್ಲಿ ಅವ್ರು ಜಾಸ್ತಿ ಸ್ಟ್ರೆಸ್ ಮಾಡ್ತಾರೆ. ಸೊ ಫಸ್ಟ್ ಎಪಿಸೋಡ್ ಹೇಗೆ ಬರಬೇಕು, ಸ್ಕ್ರೀನ್ ಪ್ಲೇ ಹೇಗಾಗಬೇಕು, ಡೈಲಾಗ್ಸ್ ಯಾವ್ದಾವ್ದು ಬರಬೇಕು, ಸೊ ಫುಲ್ ಡೀಟೇಲ್ ಆಗಿ ಅವರು ಬರೀತಾರೆ. ಬರೆದು ಅದನ್ನು ಕಂಪ್ಲೀಟ್ ಸ್ಟೋರಿನ ಅವರು ಒಂದು ಸ್ಮಾಲ್ ಸಿನಾಪ್ಸಿಸ್ ಥರ ಮಾಡಿ ಫಸ್ಟ್ ಎಪಿಸೋಡ್ನ ಮಾತ್ರ ಕಂಪ್ಲೀಟಾಗಿ ಹೇಳ್ತಾರೆ. ಉಳಿದಿದ್ದ ಎಪಿಸೋಡ್ಸ್ ಏನಿದೆ ಅಂದರೆ ಸ್ಟೋರಿ ಏನಿದೆ ಅಂತ ಅವರು ಸ್ಮಾಲ್ ಸಿನಾಪ್ಸಿಸ್ ಆಗಿ ಮಾಡಿ ZEE5 ಅವರ ಮುಂದೆ ಪ್ರೆಸೆಂಟ್ ಮಾಡ್ತಾರೆ. ಸೊ ಆ ಥರ ಪ್ರೆಸೆಂಟ್ ಮಾಡಿ ಆದಮೇಲೆ ಅವ್ರಿಗೆ ಗ್ರೀನ್ ಸಿಗ್ನಲ್ ಸಿಗುತ್ತೆ, ಅಯ್ಯನ ಮನೆ ಮುಂದೆ ಓಡಿಸ್ಬೋದು, ಇದೇ ಥರ ಸ್ಟೋರಿನ ಕಂಟಿನ್ಯೂ ಮಾಡಿ ಅಂತ ಅವ್ರಿಗೆ ಗ್ರೀನ್ ಸಿಗ್ನಲ್ ಸಿಗುತ್ತೆ. ಅದಾದಮೇಲೆ ಅವರು ಕಂಪ್ಲೀಟಾಗಿ ಇನ್ನು ಉಳಿದಿದ್ದ ಎಪಿಸೋಡ್ಸ್ ಏನಿದೆ ಆ ಪಾರ್ಟ್ಸ್ನೆಲ್ಲ ಅವರು ಕಂಪ್ಲೀಟಾಗಿ ಡೆವಲಪ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇವಾಗ ನಮ್ಮ ಕನ್ನಡ ಕಿರುತೆರೆಯಲ್ಲಿ ZEE5ನಲ್ಲಿ ರಿಲೀಸ್ ಆಗ್ತಿರುವಂಥ ಮೊಟ್ಟ ಮೊದಲ ಒರಿಜಿನಲ್ ಕನ್ನಡ web series ಅಂದರೆ ಅದು ಅಯ್ಯನ ಮನೆ. ಈ ಒಂದು ಅಯ್ಯನ ಮನೆ ರಿಲೀಸ್ ಆಗ್ತಿರೋದು ಏಪ್ರಿಲ್ 25ನೇ ತಾರೀಕಿಗೆ. ಹಾಗೆ ಇದನ್ನ ಪ್ರೊಡ್ಯೂಸ್ ಮಾಡ್ತಿರುವಂಥದ್ದು ಬಂದು ರಮೇಶ್ ಇಂದಿರಾ ಅವರು. ಹಾಗೆ ಇದರಲ್ಲಿ ಇರುವಂಥ ಕ್ಯಾಸ್ಟ್ ಯಾರ್ಯಾರೆಲ್ಲ ಇದರೊಳಗೆ ಆ್ಯಕ್ಟ್ ಮಾಡ್ತಿದ್ದಾರೆ ಏನು ಅಂತ ಅವ್ರ ಹೆಸರುಗಳನ್ನ ನೋಡೋಣ. ಖುಷಿ ರವಿ, ಅರ್ಚನಾ ಕೊಟ್ಟಿಗೆ, ಹಿತಾ ಚಂದ್ರಶೇಖರ್, ಅನಿರುದ್ಧ್ ಆಚಾರ್ ಹಾಗೆ ವಿಜಯ್ ಶೋಭರಾಜ್ ಇವರೆಲ್ಲರೂ ಮೇನ್ ಕ್ಯಾರೆಕ್ಟರ್ಸ್ ಆಗಿ ಈ ಒಂದು ವೆಬ್ ಸೀರೀಸಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದನ್ನ ಶ್ರುತಿ ನಾಯ್ಡು ಅವರು ಹಾಗೆ ರಮೇಶ್ ಅವರು ಇಬ್ಬರು ಸೇರೇ ಪ್ರೊಡ್ಯೂಸ್ ಮಾಡ್ತಾ ಇರುವಂಥದ್ದು. ಸೊ ಇವರಿಬ್ಬರು ಈ ಹಿಂದೆ ಕೂಡ ಅಷ್ಟೇ ಪ್ರೀಮಿಯರ್ ಪದ್ಮಿನಿ ಅನ್ನೋ ಒಂದು ಮೂವಿನ ಕೂಡ ಅಷ್ಟೇ ಇವರೇ ಪ್ರೊಡ್ಯೂಸ್ ಮಾಡಿದ್ದು. ಸೊ ಅದರೊಳಗೆ ಲೀಡ್ ರೋಲ್ ಆಗಿ ನಾವು ಜಗ್ಗೇಶ್ ಅವ್ರನ್ನ ಕೂಡ ನೋಡಿದ್ವಿ. ಸೊ ಅದಾದಮೇಲೆ ಇವರು ಮತ್ತೆ ಮೂವೀಸ್ ಕಡೆ ಬಂದಿರಲಿಲ್ಲ, ಸೀರಿಯಲ್ಸೇ ಮಾಡ್ತಾ ಹೋಗ್ತಾಯಿದ್ರು. ಶ್ರುತಿ ನಾಯ್ಡು ಅವರು ನಮಗೆ ಗೊತ್ತಿರೋ ಹಾಗೆ ಆಲ್ಮೋಸ್ಟ್ 2 ಡಿಕೇಟ್ಸಿಂದ ಅವರು ಸೀರಿಯಲ್ಸ್ನ ಡೆವಲಪ್ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಕನ್ನಡ ಕಿರುತೆರೆ ಸೀರಿಯಲ್ಸಲ್ಲೆಲ್ಲ. ಸೊ ಸಾಕಷ್ಟು ಸೀರಿಯಲ್ಸ್ ಅವರು ಜೀ ಕನ್ನಡಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಸೊ ಇವಾಗ ಅವ್ರಿಗೆ ಮೂವೀಸ್ ಮಾಡುವಂಥ ಕೆಪಾಸಿಟಿ ಇದ್ದರೂ ಕೂಡ ಅಷ್ಟೇ ಎಲ್ಲೋ ಒಂದು ಕಡೆ ಫೈನಾನ್ಷಿಯಲ್ ಆಗಿ ಬಜೆಟ್ ಬಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು ಒಂದು ಸ್ವಲ್ಪ ಹಿಂಜರಿದ್ರು ಅವರು. ಸೊ ಕೋವಿಡ್ ಆದಮೇಲಂತೂ ಇನ್ನೂ ಒಂದು ಸ್ವಲ್ಪ ಹಿಂಜರಿದ್ರು ಅಂತಲೇ ಹೇಳ್ಬೋದು. ಬಟ್ ಇವಾಗ ಈ ಒಂದು ಮೂವೀಸ್ ಮತ್ತು ಸೀರಿಯಲ್ಸ್ ಮಧ್ಯಕ್ಕೆ ಬರುವಂಥದ್ದು ವೆಬ್ ಸೀರೀಸ್. ಈ ಒಂದು ವೆಬ್ ಸೀರೀಸ್ ಅವ್ರಿಗೆ ಒಂದು ಚೇಂಜರ್ ಥರನೇ ಇತ್ತು. ಸೊ ಇವಾಗ ಈ ಒಂದು ವೆಬ್ ಸೀರೀಸ್ನ ಅವರು welcome ಮಾಡ್ಕೊಂಡಿದ್ದಾರೆ. ಈ ಒಂದು ವೆಬ್ ಸೀರೀಸ್ ಮಾಡುವಾಗೂ ಅಷ್ಟೇ ಅವ್ರಿಗೆ ಬಿಗ್ಗೆಸ್ಟ್ ಚಾಲೆಂಜ್ ಆಗಿ ಇದ್ದಿದ್ದೇ ಫೈನಾನ್ಷಿಯಲ್ ಬಜೆಟ್ ಇದು. ಸೊ ಬಜೆಟ್ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡು ಮಾಡಿರುವಂಥ ಒಂದು ವೆಬ್ ಸೀರೀಸ್ ಇದು. ಸೊ ಇದರ ಒಂದೊಂದು ಎಡಿಟಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ಅಂತಂದರೆ ಈ ಒಂದು ವೆಬ್ ಸೀರೀಸ್ ಬಂದು ಕಂಪ್ಲೀಟಾಗಿ ದೈವದ ಮೇಲೆ ಥ್ರಿಲ್ಲಿಂಗ್ ಸ್ಟೋರಿ, ಸೊ ಈ ಥರ ಹೊಂದಿರೋದ್ರಿಂದ ಇದಕ್ಕೆ ಎಡಿಟಿಂಗ್ ಅನ್ನೋದು ತುಂಬ ನೆಸೆಸಿಟಿ ಬರುತ್ತೆ. ಯಾಕೆ ಅಂತಂದರೆ ನಾವು ಹೇಗೆ ಎಡಿಟಿಂಗ್ ಮಾಡಿ ತೋರಿಸ್ತೀವಿ ಅದರಿಂದ ಕೂಡ ಜನ ಅಟ್ರಾಕ್ಟ್ ಆಗ್ತಾರೆ, ನೆಕ್ಸ್ಟ್ ಏನು ಬರುತ್ತೆ ಅನ್ನೋ ಒಂದು ಕುತೂಹಲ ಎಡಿಟಿಂಗ್ ಮೂಲಕವಾಗಿ ನಾವು ತೋರಿಸ್ಬೋದು. ಸೊ ಆ ಕಾರಣದಿಂದ ಎಡಿಟಿಂಗಲ್ಲಿ ಇದರೊಳಗೆ ತುಂಬಾ ಅವರು ವರ್ಕ್ ಮಾಡಿದ್ದಾರೆ. ಸೊ ಅದಾದಮೇಲೆ ಈ ಒಂದು ಸೀರೀಸ್ ಇರೋದು 6 ಎಪಿಸೋಡ್ಗಳಾಗಿ. ಸೊ 6 ಎಪಿಸೋಡ್ ಒಂದೇ ಸತಿ ಬಿಡೋದಿಲ್ಲ, ಬಟ್ ಒಂದೊಂದೇ ಎಪಿಸೋಡಾಗಿ ವಾರಕ್ಕೊಂದು ಈ ಥರ ಆದರೂ ಬಿಡ್ಬೋದು. ಮೊದಲು ಇವರು ಶೂಟ್ ಮಾಡಿದಾಗ ಅದು 7 ಎಪಿಸೋಡ್ ಆಗಿತ್ತಂತೆ. ಬಟ್ ಅವ್ರಿಗೆ ಒಂದು ಲಿಮಿಟ್ ಕೊಟ್ಟಿರೋದ್ರಿಂದ ಅವರನ್ನು ಕಟ್ ಡೌನ್ ಮಾಡಿ ಇವಾಗ 6 ಎಪಿಸೋಡ್ಸ್ಗೆ ತಂದು ನಿಲ್ಲಿಸಿದ್ದಾರೆ. ಸೊ ಆ 6 ಎಪಿಸೋಡ್ಸ್ ಕೂಡ ಅಷ್ಟೇ ರೆಡಿ ಇದ್ದಾವೆ, ಬಟ್ ಒಂದೊಂದನ್ನೇ ಅಪ್ಲೋಡ್ ಮಾಡ್ತಾ ಹೋಗ್ತಾರೆ. ಸೊ ಏಪ್ರಿಲ್ 25ನೇ ತಾರೀಕಿಗೆ ಮೊದಲನೇ ಎಪಿಸೋಡ್ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಈ ಒಂದು ವೆಬ್ ಸೀರೀಸ್ನ ನೋಡಿ. ನಮ್ಮ ಕನ್ನಡ ಕಿರುತೆರೆಯಲ್ಲಿ ಅದು ZEE5ಯಲ್ಲಿ ಮೊದಲನೇ ವೆಬ್ ಸೀರೀಸ್ ಕನ್ನಡದು ಇದು ಒರಿಜಿನಲ್ ಆಗಿ ಇವಾಗ ಬರ್ತಾ ಇರುವಂಥದ್ದು. ಸೊ ನಮ್ಮ ಕನ್ನಡನ ಕೂಡ ಬೆಳೆಸೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಸೊ ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye.